ದೀಪಾವಳಿ ಭಾರತದ ಪ್ರಸಿದ್ಧ ಹಬ್ಬಗಳಲ್ಲಿ ಒಂದಾಗಿದೆ. ವಿಶೇಷ ಆಚರಣೆಗಳ ಮೂಲಕ ಆಚರಿಸುವ ಹಬ್ಬವೇ ದೀಪಾವಳಿ. ದೀಪಾವಳಿ ಹಬ್ಬವೆಂದರೆ ಸಂಪತ್ತು ಮತ್ತು ಸಂತೋಷಕ್ಕೆ ಸಂಬಂಧಿಸಿದ ಹಬ್ಬ ಎನ್ನುವುದು ವಾಡಿಕೆ. ಈ ಕತೆಗೆ ಹಲವಾರು ಧಾರ್ಮಿಕ ಇತಿಹಾಸವೂ ಇದೆ. ಭಗವಾನ್ ವಿಷ್ಣು ಮತ್ತು ದೇವತೆ ಲಕ್ಷ್ಮಿಯ ವಿವಾಹದ ನೆನಪಿಗಾಗಿ ದೀಪಗಳನ್ನು ಬೆಳಗಿಸಲಾಗುತ್ತದೆ. ಆ ದಿನವನ್ನು ನಾವು ದೀಪಾವಳಿ ಎಂದು ಕರೆಯುತ್ತೇವೆ ಎನ್ನುವುದು ಒಂದು ಮೂಲ ಪ್ರಕಾರ. ಭಗವಾನ್ ಶ್ರೀರಾಮನು ಹದಿನಾಲ್ಕು ವರ್ಷಗಳ ವನವಾಸದ ನಂತರ ಅಯೋಧ್ಯೆಗೆ ಹಿಂದಿರುಗಿದ ನೆನಪಿಗಾಗಿ ದೀಪಾವಳಿಯನ್ನು ಆಚರಿಸಲಾಗುತ್ತದೆ ಎನ್ನುವುದು ಇನ್ನೊಂದು ಕತೆ. ಮಹಾಭಾರತದಲ್ಲಿ ಪಾಂಡವರು ಹನ್ನೆರಡು ವರ್ಷಗಳ ಅಜ್ಞಾತವಾಸದ ನಂತರ ರಾಜ್ಯಕ್ಕೆ ಮರಳಿದ ದಿನವೇ ಈ ದೀಪಾವಳಿ ಎಂದು ಹೇಳಲಾಗುತ್ತದೆ. ಶ್ರೀಕೃಷ್ಣ ಪರಮಾತ್ಮನು ನರಕಾಸುರನನ್ನು ಕೊಂದ ದಿನವೇ ನರಕ ಚತುರ್ದಶಿ. ಹೀಗೆ ಹಲವಾರು ಪುರಾಣದ ದಂತಕಥೆಗಳ ಪ್ರಕಾರ ದೀಪಾವಳಿಯನ್ನು ಅತಿ ವಿಜೃಂಭಣೆಯಿಂದ ಆಚರಿಸಲಾಗುತ್ತದೆ. ಐದು ದಿನಗಳ ಕಾಲ ಆಚರಿಸುವ ಈ ದೀಪಾವಳಿಗೆ ಪ್ರತಿಯೊಂದು ದಿನಕ್ಕೂ ತನ್ನದೇ ಆದ ಇತಿಹಾಸವಿದೆ. ದೀಪಾವಳಿಯ ಐದು ದಿನಗಳಲ್ಲಿ ಮೊದಲನೆಯ ದಿನ ನರಕ ಚತುರ್ದಶಿ. ಶ್ರೀಕೃಷ್ಣನಿಂದ ನರಕನು ಸೋಲನ್ನು ಅನುಭವಿಸಿದ ದಿನ ನರಕ ಚತುರ್ದಶಿ ಎಂದು ಆಚರಿಸಲಾಗುತ್ತದೆ. ಎರಡನೆಯ ದಿನ ಅಮಾವಾಸ್ಯೆಯ ದೀಪಾವಳಿ. ಭಕ್ತರು ಲಕ್ಷ್ಮೀ ದೇವಿಯನ್ನು ಪ್ರಾರ್ಥಿಸುತ್ತಾ ಲಕ್ಷ್ಮೀ ಪೂಜೆಯನ್ನು ಮಾಡಲಾಗುತ್ತದೆ. ಲಕ್ಷ್ಮೀ ಪೂಜೆಯನ್ನು ಪ್ರತಿಯೊಬ್ಬ ಅಂಗಡಿಯ ಮಾಲೀಕರು ಅತಿ ವಿಜೃಂಭಣೆಯಿಂದ ಲಕ್ಷ್ಮೀ ಪೂಜೆಯನ್ನು ಆಚರಿಸುತ್ತಾರೆ. ಲಾರಿ ಮಾಲಕರು, ವಾಹನ ಚಾಲಕರು ಹಾಗೂ ತಮ್ಮ ಮನೆಯಲ್ಲಿರುವಂತಹ ವಾಹನಗಳಿಗೆ, ಅಂಗಡಿಗಳಿಗೆ ಪೂಜೆಯನ್ನು ಮಾಡುವುದರ ಮೂಲಕ ಲಕ್ಷ್ಮಿಯ ಕೃಪೆಗೆ ಪಾತ್ರರಾಗುತ್ತಾರೆ. ಮೂರನೆಯ ದಿನ ಶುದ್ಧ ಪಾಡ್ಯಮಿ. ಬಲಿ ಚಕ್ರವರ್ತಿ ಭಗವಾನ್ ವಿಷ್ಣುವು ನೀಡಿದ ವರಗಳ ಪ್ರಕಾರ ಭೂಮಿಯನ್ನು ಅಳೆದು ಬಲಿಯನ್ನು ಪಡೆದ ದಿನ ಬಲಿಪಾಡ್ಯಮಿ. ನಾಲ್ಕನೆಯ ದಿನವನ್ನು ಬಾಯಿದೋಜ್ ಎಂದು ಕರೆಯಲ್ಪಡುವ ಯಮದ್ವಿತೀಯವನ್ನು ಆಚರಿಸಲಾಗುತ್ತದೆ. ಈ ಸಂದರ್ಭದಲ್ಲಿ ಸಹೋದರಿಯರು ತಮ್ಮ ಸಹೋದರರನ್ನು ತಮ್ಮ ಮನೆಗೆ ಆಹ್ವಾನಿಸುವುದರೊಂದಿಗೆ ಸಂಬಂಧವನ್ನು ಗಟ್ಟಿಗೊಳಿಸುತ್ತಾರೆ. ಕೊನೆಯದಾದಂಥ ಐದನೆಯ ದಿನ ಸಂಪತ್ತು ಮತ್ತು ಸಮೃದ್ಧಿಯ ಆಚರಣೆಯಾಗಿದೆ. ಇನ್ನು ಮೂರು ದಿನಗಳಂತೂ ಅಂಟಿಕೆ ಪಿಂಟಿಕೆ ಹಾಗೂ ಮಲೆನಾಡಿನಲ್ಲಿ ದೀಪಾವಳಿ ದೀಪಾವಳಿ ದಿಂಬೆನ್ನುವ ಮೂಲಕ ಪ್ರತಿ ಮನೆ ಮನೆಗೆ ಸಣ್ಣ ಮಕ್ಕಳು ದೀಪಾವಳಿಯ ದೀಪವನ್ನು ಹಚ್ಚಿಕೊಂಡು ಬರುವಂಥದ್ದು ವಿಶೇಷವಾದ ಪದ್ಧತಿ.
ದೀಪಾವಳಿ ಹಬ್ಬದ ಸಂದರ್ಭದಲ್ಲಿ ಸಂಪತ್ತು ಮತ್ತು ಸಮೃದ್ಧಿಗಾಗಿ ಲಕ್ಷ್ಮೀ ದೇವಿಯನ್ನು ಪೂಜಿಸಲಾಗುತ್ತದೆ. ವಿಶೇಷವಾಗಿ ಮನೆಯಲ್ಲಿರುವ ದನ ಕರುಗಳನ್ನು ಗೋಪೂಜೆ ಮಾಡುವುದರ ಮೂಲಕ ವಿಶೇಷವಾದ ಸ್ಥಾನವನ್ನು ಗೋವಿಗೆ ನೀಡಲಾಗಿರುವ ಹಬ್ಬ ಈ ದೀಪಾವಳಿ. ಮತ್ತೊಮ್ಮೆ ಸರ್ವರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು.